ಬಿಜೆಪಿಯಲ್ಲಿ ನಿಮ್ಮ ಪಾತ್ರ ಏನು? ಮುಂದೆ ದೇಶ ಗುರಿ ಉದ್ದೇಶ ಏನು? ಎಚ್ ಡಿ ಕೆ ಪರ ಪ್ರಚಾರಕ್ಕೆ ಹೋಗ್ತೀರಾ ಯಾವಾಗ?
ಈಗಷ್ಟೇ ಮೊದಲನೆಯ ಹೆಜ್ಜೆ ಬಿಜೆಪಿ ಪಾರ್ಟಿ ಅಧಿಕೃತವಾಗಿ ಸೇರುವಂತ ಒಂದು ಹೆಜ್ಜೆಯನ್ನು ಹಾಕಿದ್ದೀನಿ. ಮುಂದಿನ ದಿನಗಳಲ್ಲಿ ಎಲ್ಲ ಚರ್ಚೆಗಳು ಮಾಡಿ ಪಕ್ಷದ ಮುಖಂಡರು, ವರಿಷ್ಠರು, ಸದಸ್ಯರು ಎಲ್ಲರನ್ನ ಸಂಪರ್ಕಿಸಿ ಯಾವ ರೀತಿ ಈ ಒಂದು ಅಂದರೆ ಮುಖ್ಯವಾಗಿ ಈಗ ಸದ್ಯಕ್ಕಿರೋದು ಚುನಾವಣೆ ಆಗಿರೋದ್ರಿಂದ ಚುನಾವಣೆಯಲ್ಲಿ ಯಾವ ರೀತಿ ಭಾಗವಹಿಸಬೇಕು, ಎಲ್ಲೆಲ್ಲಿ ಹೋಗಬೇಕು ಅನ್ನೋದು ಇನ್ನೂ ಪ್ಲಾನಿಂಗ್ ಪ್ಲಾನಿಂಗ್ ನಡೀತಾ ಇದೆ. ಅದಾದಮೇಲೆ ಮುಂದಿನ ನಡೆ ಏನು ಅಂತ ನನಗೂ ಒಂದು ಕ್ಲಾರಿಟಿ ಸಿಗುತ್ತೆ.
ಪಕ್ಷದಲ್ಲಿ ನಿಮ್ಮ ಪಾತ್ರ ಏನಿರುತ್ತೆ ಅನ್ನೋ ಬಿಜೆಪಿನ ಕ್ಲಾರಿಟಿ ಕೊಟ್ಟಿದ್ದಾರಾ ಮೇಡಮ್ ಆಲ್ರೆಡಿ ನಿಮ್ಗೆ ಈಗ?
ಈಗ ಬಿಜೆಪಿ ಪಕ್ಷದಲ್ಲಿ ನೀವು ಸಾಮಾನ್ಯವಾಗಿ ನೋಡಿದ್ರೆ ಪಕ್ಷದಲ್ಲಿ ಎಲ್ಲರೂ ಕಾರ್ಯಕರ್ತರೇ. ಸೊ ಹಾಗಾಗಿ ಇಂಥ ಪಾತ್ರ ಅಂತ ಪಾತ್ರ ಅಂತ ಏನೂ ಇಲ್ಲ. ಪಕ್ಷ ಏನ್ ನಿರ್ಧಾರ ತಗೊಳುತ್ತೋ ಅದಕ್ಕೆ ನಾನು ಬದ್ಧಳಾಗಿರ್ತೀನಿ.
ಮೇಡಮ್, ಪ್ರಚಾರಕ್ಕೆ
ಅಧಿಕೃತ ಅಧಿಕೃತವಾಗಿ ಇವತ್ತು ಬಿಜೆಪಿ ಸೇರ್ಪಡೆ ಆಗಿದ್ದೀರಿ. ಮುಂಬರುವ ದಿನಗಳಲ್ಲಿ ಕುಮಾರಸ್ವಾಮಿ ಅವರ ಪರದ ಪ್ರಚಾರ ಯಾವ ರೀತಿಯಾಗಿರುತ್ತೆ, ಅದ್ರ ಬಗ್ಗೆ ಏನಾದ್ರೂ ಹೇಳಿದಾರ ಪಕ್ಷದ ವರಿಷ್ಠರು?
ನೋಡಿ, ಇದು ಬರೀ ಮಂಡ್ಯದಲ್ಲಿ ನಡೀತಾ ಇರುವಂತ ಎಲೆಕ್ಷನ್ ಅಲ್ಲ. ನೀವು ಸ್ವಲ್ಪ ಲಾರ್ಜರ್ ಪಿಕ್ಚರ್ನ ನೋಡೋದಾದ್ರೆ ಮೋದಿ ಅವರ ಕನಸು ನಾನೂರಕ್ಕಿಂತ ಹೆಚ್ಚಿನ ಸೀಟು ಪಡಿಬೇಕು, ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಬೇಕು ಅನ್ನೋದು. ಆ ನಿಟ್ಟಿನಲ್ಲಿ ಯಾವ ಯಾವ ಕ್ರಮಗಳನ್ನು ತಗೋಬೇಕು, ಯಾವ ಆದೇಶ ಪಾರ್ಟಿ ನನಗೆ ಕೊಡ್ತಾರೋ ಅವೆಲ್ಲವೂ ನಾನು ಮಾಡ್ತೀನಿ.
ಕುಮಾರಸ್ವಾಮಿ ಅವರು ಪ್ರಚಾರಕ್ಕೆ ಆಹ್ವಾನ ಕೊಟ್ಟಿದ್ದಾರಾ ಮೇಡಮ್?
ಇಲ್ಲ, ನನಗೆ ಈ ಈವರೆಗೂ ಆ ರೀತಿಯ ಆಹ್ವಾನ ಏನಿಲ್ಲ. ಸಹಕಾರ ಕೇಳಿದ್ದಾರೆ ಅವತ್ತಿನ ದಿನ ಮನೆಗೆ ಬಂದಾಗ ಬಿಟ್ರೆ ಇನ್ನೇನಿದ್ರು ಪಕ್ಷದ ವತಿಯಿಂದ ನನಗೆ ಬರಬೇಕು, ಅವರೇ ಪ್ಲಾನ್ ಮಾಡಿ ಕೊಡ್ತಾರೆ. ಆ ರೀತಿ ನಾನು ಎಲ್ಲಿ ಎಲ್ಲಿ ಹೋಗ್ಬೇಕು ಅನ್ನೋದು ಪಕ್ಷದಿಂದಾನೇ ಆದೇಶ ಬರುತ್ತೆ.
ಮೇಡಮ್, ಇಷ್ಟು ದಿನ ಮಂಡ್ಯದ ಜನರು ಸುಮಲತಾ ಅವ್ರನ್ನ ಸಂಸದರಾಗಿ ನೋಡಿದ್ರು, ಈಗ ಬಿಜೆಪಿ ಸೇರಿದಿರಿ, ಏನಾಗಿ ನೋಡ್ತಾರೆ ಮೇಡಮ್ ಮಂಡ್ಯದ ಜನರು?
ಬಿಜೆಪಿ ಪಕ್ಷದ ಸದಸ್ಯಳಾಗಿ ನೋಡ್ತಾರೆ. ಮಂಡ್ಯದ ಒಂದು ಮಂಡ್ಯದಲ್ಲಿ ಒಂದು ಸಂಸದೆಯಾಗಿ ಉತ್ತಮ ಸಾಧನೆಯನ್ನ ಮಾಡಿದಂಥ ಮಾಜಿ ಸಂಸದೆ ಅಂತ ನೋಡ್ತಾರೆ ಸದ್ಯಕ್ಕೆ. ಇನ್ನು ಮುಂದಿನ ದಿನಗಳಲ್ಲಿ ಯಾವ್ಯಾವ ಪಾತ್ರ, ಯಾವ ಸ್ಥಾನ ಅದನ್ನ ನನಗೆ ಗೊತ್ತಿಲ್ಲ. ಖಂಡಿತ ಮಂಡ್ಯಕ್ಕೆ ಬಂದಾಗ ನಾನು ಬರೀ ಸಂಸದೆಯಾಗಿ ನನ್ನ ನೋಡಲ್ಲ. ಅವ್ರು ಮೊದಲಿಂದಲೂ ನನ್ನ ನೋಡಿ ಆಶೀರ್ವಾದ ಮಾಡಿದ್ದು ಮಂಡ್ಯ ಜಿಲ್ಲೆಯ ಸೊಸೆ ಅಂತಾನೆ ಮುಖ್ಯವಾಗಿ. ಸೊ ಹಾಗಾಗಿ ಆ ಸ್ಥಾನ ಅಂತೂ ಪರ್ಮನೆಂಟ್ ನನಗೆ, ಉಳಿದಿದ್ದು ನೋಡೋಣ.
ಮೇಡಮ್, ಈಗ ಸಚ್ಚಿದಾನಂದ ಅವ್ರು ಹೇಳಿದ್ರು ಮೇಡಮ್ ಸಚ್ಚಿದಾನಂದ ಅವ್ರು ಹೇಳಿದ್ರು ಮುಂದಿನ ದಿನಗಳಲ್ಲಿ ಮಂಡ್ಯದಲ್ಲಿ ನಾಲ್ಕು ಸ್ಥಾನ ಬಿಜೆಪಿಯಿಂದ ಗೆಲ್ಬೇಕು ಅನ್ನೋ ಗುರಿ ಇದೆ. ಅದು ಸುಮಲತಾ ಅವ್ರು ಬಂದಿರೋದ್ರಿಂದ ಅದು ನಮ್ಗೆ ಸಾಧ್ಯತೆ ಆಗ್ಬೋದು ಅಂತ.
ಚುನಾವಣಾ ರಾಜಕಾರಣದಲ್ಲಿ ನಿಮ್ಮನ್ನು ನೋಡ್ಬಹುದಾ ಮುಂದೆ?
ಅಲ್ಲ, ಖಂಡಿತ ಮಂಡ್ಯ ಮಂಡ್ಯದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಇನ್ನಷ್ಟು ಶಕ್ತಿ ತುಂಬೋ ಒಂದು ಅವಶ್ಯಕತೆ ಇದೆ. ಅದನ್ನ ಈ ಬರೋ ವರ್ಷಗಳಲ್ಲಿ, ಬರೋ ದಿನಗಳಲ್ಲಿ ಮಾಡಬೇಕು ಅನ್ನೋ ಕನಸು ನಮಗೂ ಇದೆ.
ಮೇಡಮ್, ಚುನಾವಣಾ ರಾಜಕೀಯದಲ್ಲಿ ಅಂತ ಹೇಳಿದ್ರೆ ಬಿಜೆಪಿ ಸದಸ್ಯ ಆಗಿರುವಂತದ್ದು ಓಕೆ, ರಾಜಕೀಯದಲ್ಲೂ ಕೂಡ ಮುಂದುವರಿತೀರಾ ಅಥವಾ ಈ ಮಂಡ್ಯದ ಮಾಜಿ ಎಂ ಪಿ ಆಗಿರ್ತೀರಾ ಅಷ್ಟಕ್ಕೆ ಸೀಮಿತ ಆಗಿರ್ತೀರಾ?
ಅಲ್ಲ, ಈಗ ಸದ್ಯಕ್ಕೆ ಈ ಒಂದು ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡ್ತಿಲ್ಲ. ಮುಂದಿನ ದಿನ ಈಗ ಪಾರ್ಟಿ ಮೆಂಬರ್ ಆಗಿರೋದ್ರಿಂದ ನನ್ನ ಸ್ವತಂತ್ರವಾಗಿ ನಾನು ತಗೊಳ್ಳೋ ನಿರ್ಧಾರ ಅಲ್ವಲ್ಲ, ಪಾರ್ಟಿ ಅವೆಲ್ಲ ಪಾರ್ಟಿನೇ ನೋಡ್ಕೊಳ್ತಾರೆ.
ಮೇಡಮ್, ನೀವು ಮಂಡ್ಯದಲ್ಲಿ ಬಿಜೆಪಿ ಬೆಳೆಸಬೇಕು ಅಂತ ಹೇಳಿ ಕಡೆವರೆಗೂ ಟಿಕೆಟ್ಗೆ ಆಸೆ ಇಟ್ಕೊಂಡಿದ್ರಿ, ಆದ್ರೆ ನಿಮ್ಗೆ ಟಿಕೆಟ್ ಸಿಗ್ಲಿಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್? ನಿಮ್ಗೆಲ್ಲೋ ಮೋಸ ಹೋಗಿದ್ರು ಅಂತ ಅನ್ಸುತ್ತಾ?
ನನಗೆಲ್ಲೂ ಮೋಸ
ನಂಬಿದವರೇ ಮೋಸ ಮಾಡಿದ್ರು ಅನ್ಸುತ್ತಾ?
ಮೋಸ ಹೋಗಿದ್ದೀನಿ ಅಂತ ಅನ್ಸೋದಾದ್ರೆ ನಾನು ಪಕ್ಷಕ್ಕೆ ಯಾಕೆ ಸೇರ್ತಾ ಇದ್ದೆ? ಅಲ್ಲೇ ನಿಮ್ಗೆ ಉತ್ತರ ಸಿಗ್ಬೇಕಲ್ವಾ? ಮೋಸ ಆಗಿದೆ ಅಂತ ನಾನು ಅನ್ಕೊಂಡಿದ್ರೆ ನಾನು ಅದೇ ಪಕ್ಷಕ್ಕೆ ಯಾಕೆ ಸೇರ್ಬೇಕು? ನನಗೆ ನನ್ನ ಭವಿಷ್ಯಕ್ಕಿಂತ ಬೇರೆ ಬೇರೆ ಕನಸುಗಳು, ಬೇರೆ ಸಿದ್ಧಾಂತ, ಬೇರೆ ಒಂದು ನಿಲುವು ನನ್ನದಾಗಿದೆ. ಹಾಗಾಗಿ ಆ ನರೇಂದ್ರ ಮೋದಿ ಅವರ ಕನಸಿಗೆ ನಾವೆಲ್ಲರೂ ಕೈ ಜೋಡಿಸ್ಬೇಕು ಅನ್ನೋ ಆಸೆ ಇದೆ. ಅದಕ್ಕೆ ನಾನು ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಸಂಪೂರ್ಣ ಮನಸ್ಸಿಂದ, ಮನಸ್ಫೂರ್ತಿಯಾಗಿ, ಸಂತೋಷದಿಂದ ಸೇರ್ಕೊಂಡಿದ್ದೀನಿ.
ಮೇಡಮ್, ಡೆಲ್ಲಿಗೆ ಹೋಗಿ ಡೆಲ್ಲಿಗೆ ಹೋಗಿ ಪ್ರಧಾನಿ ಮೋದಿ ಅವರ ಜೊತೆ ಸುದೀರ್ಘವಾಗಿ ಮಾತುಕತೆ ನಡೆಸಿದ್ದೀರಿ, ಬಿಜೆಪಿ ವರಿಷ್ಠರಲ್ಲಿ ಮಾತುಕತೆ ನಡೆಸಿದ್ದೀರಿ.
ಮೇಡಮ್.
ಏನೇನು ಮಾತುಕತೆ ಆಯ್ತು ಮೇಡಮ್, ಸಂಕ್ಷಿಪ್ತವಾಗಿ ಹೇಳೋದಾದ್ರೆ?
ಅಲ್ಲ, ಆವತ್ತಿನ ದಿನಕ್ಕೆ ನಾನು ಮಂಡ್ಯದಲ್ಲಿ ಬಿಜೆಪಿನ ನಾವು ಶಕ್ತಿ ತುಂಬುವಂತ ಕೆಲಸ ಮಾಡಬೇಕಾಗಿದೆ. ಅದು ಮಾಡೋ ನಾವು ಚುನಾವಣೆಯಲ್ಲಿ ಬಿಜೆಪಿನೇ ಸೀಟ್ ಉಳಿಸ್ಕೊಂಡ್ರೆ ಖಂಡಿತ ಪಕ್ಷವನ್ನ ಕಟ್ಟೋಕೆ ನಮ್ಗೆ ಅನುಕೂಲ ಆಗತ್ತೆ ಅನ್ನೋಂಥದ್ದನ್ನ ನಾನು ಮನವರಿಕೆ ಮಾಡಿಕೊಂಡೆ. ಅವರು ಅದನ್ನ ಅರ್ಥ ಮಾಡ್ಕೊಂಡ್ರು. ಕೊನೆಯ ಗಳಿಗೆವರೆಗೂ ಅವರೂ ಬಿಜೆಪಿ ಮಂಡ್ಯನ ಬಿಟ್ಕೊಟ್ಟಿಲ್ಲ. ಅವರೂ ಸಾಕಷ್ಟು ಒಂದು ನೆಗೋಷಿಯೇಟ್ ಮಾಡಿ ನೋಡಿದ್ರು. ಕೊನೆಗೆ ಅಫ್ಕೋರ್ಸ್ ನಿರ್ಧಾರ ಈ ರೀತಿ ಆಯಿತು. ಅದರಲ್ಲಿ ನನಗೇನು ಬೇಜಾರೇನಿಲ್ಲ.
ಮೇಡಮ್, ಪಕ್ಷಕ್ಕೆ ನೀವು ಜಾಯ್ನ್ ಆದ್ರಿ, ಅಭಿಷೇಕ್ ಅಂಬರೀಶ್ ಅವ್ರು ಏನಾದ್ರು ಮುಂದಿನ ದಿನಗಳಲ್ಲಿ ಜಾಯ್ನ್ ಆಗ್ತಾರಾ? ನೀವೇನಾದ್ರು?
ಅಭಿಷೇಕ್ ಅಂಬರೀಷ್ ಅಟ್ ಪ್ರೆಸೆಂಟ್ ಪಾಲಿಟಿಕ್ಸ್ಗೆ ಇಲ್ಲ ಅವರು. ಸೊ ಹಾಗಾಗಿ ಅವ್ರದ್ದು ಈಗ ಈಗ ಪೊಲಿಟಿಕಲ್ ನಡೆ ಏನೂ ಇರಲ್ಲ ಅವರು.
ಮೇಡಮ್, ದರ್ಶನ್ ಅವರು, ಯಶ್ ಅವರು ಕಳೆದ ಚುನಾವಣೆಯಲ್ಲಿ ನಿಮ್ ಬೆನ್ನೆಲುಬಾಗಿ ಪ್ರಚಾರ ಮಾಡಿದ್ರು. ಈಗ ನೀವು ಒಂದು ನ್ಯಾಷನಲೈಸ್ ಪಾರ್ಟಿಯನ್ನು ಸೇರ್ಕೊಂಡಿದ್ದೀರಿ, ಅಧಿಕೃತವಾದ ರಾಜಕೀಯ ಪಕ್ಷವನ್ನು ಸೇರ್ಕೊಂಡಿದ್ದೀರಿ. ಇನ್ನು ಮುಂದೆ ಅವ್ರ ಸಪೋರ್ಟ್ ಯಾವ ರೀತಿಯಾಗಿರುತ್ತೆ?
ನೋಡಿ, ಇದೆಲ್ಲ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅಪ್ರಸ್ತುತ ಅಂತ ನಾನು ಅನ್ಕೊಂಡಿದ್ದೀನಿ. ಈಗ ನಾನು ಚುನಾವಣೆಯ ಒಂದು ಕಣದಲ್ಲಿ ಇಲ್ಲದೆ ಇರೋ ಕಾರಣಕ್ಕೆ. ದರ್ಶನ್ ಮೊನ್ನೆ ನನ್ನ ಜೊತೆಲಿ ಬಂದ್ರಲ್ಲ, ಆಗ ಅವ್ರಿಗೆ ಗೊತ್ತಿತ್ತು ನಾನು ಬಿಜೆಪಿ ಸೇರ್ಪಡೆ ಆಗ್ತೀನಿ ಅಂತ. ದರ್ಶನ್ಗೆ ಪಕ್ಷ ಮುಖ್ಯ ಅಲ್ಲ, ನಮ್ಮ ಜೊತೆಲಿ ಅಭಿಮಾನದಿಂದ ಮನೆ ಮಗನಾಗೆ ಅವರು ಬರೋದು. ಸೊ ಹಾಗಾಗಿ ಪಕ್ಷ ಬಿಟ್ಟು ಅವರು ನಮ್ಮ ಜೊತೆಲಿ ಯಾವತ್ತೂ ಇರ್ತಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.